ತಲಂಗು ತಕದಿಮಿ ತಕ ತದಿಕಿನ ತೊಂ ತಾ ತೈ ತೈ
ಭರತನಾಟ್ಯದ ಮೂಲಕ ದೇಶ ವಿದೇಶಗಳಲ್ಲಿ ಖ್ಯಾತಿ ಹೊಂದಿರುವ ಯು.ಎಸ್. ಕೃಷ್ಣ ರಾವ್ ಕರ್ನಾಟಕದಲ್ಲೂ ಮನೆ ಮಾತಾದ ವ್ಯಕ್ತಿ. ಕರ್ನಾಟಕದಲ್ಲಿ ಭರತನಾಟ್ಯಕ್ಕೆ ತನ್ನದೇ ಆದ ಇತಿಹಾಸ ಇದೆ.
ತಾಂ ತದಿತ್ತ
ಚಾಲುಕ್ಯರ, ಹೊಯ್ಸಳರ ಶಿಲ್ಪಕಲೆಗಳಲ್ಲಿ ಇದರ ಪ್ರಭಾವವನ್ನು ಗುರುತಿಸಲಾಗುತ್ತದೆ. ಈ ವೈಭವ ಪರಂಪರೆಯನ್ನು ಮೂಲಕ್ಕೆ ಚ್ಯುತಿಬಾರದಂತೆ ಮಾರ್ಪಾಡಿನ ಮಧ್ಯೆಯೂ ಉಳಿಸಿಕೊಂಡು ಬಂದಿರುವ ಕೃಷ್ಣರಾವ್ 90ರ ಹರೆಯದಲ್ಲೂ ಉತ್ಸಾಹ ಕಳೆದುಕೊಂಡಿಲ್ಲ, ಗುರು ಪರಂಪರೆಯಿಂದ ವಿಮುಕ್ತರಾಗಿಲ್ಲ.
ತದಿತ್ತ ದಿತ್ತೈ ದಿತಾಂ ತಕ್ಕಿಟ್ಟ ತಕ ತಾಂ ದಿತ್ತ ತೈ ತಾಂ ತಕ್ಕಿಟ್ಟ ತಕ ತಾಂ ದಿತಾತೆ ತಕ್ಕಿಡ ತಕ ತಾಂ ದಿತಾತೆ ತಕ್ಕಿಡ ತಕ ತಾಂ ದಿತಾತೆ ತಕ್ಕಿಡ ತಕ ತಾಂ ದಿತಾತೆ ತಕ್ಕಿಡ ತಕ ತಾಂ ದಿತಾತೆ. ನೃತ್ಯ ಹಿಂದಿನ ಕಾಲದಲ್ಲಿ ಇದಕ್ಕೆ ಮರ್ಯಾದೆ ಇರಲಿಲ್ಲ, ಈಗ ಬಹಳ ಮರ್ಯಾದೆ ಬಂದಿದೆ, ಇನ್ನೂ ಹೆಚ್ಚಾಗಿಯೇ ಬಂದಿದೆ. ಯಾಕಂದರೆ ಇವಾಗ ಎಲ್ಲ ಮನೆಯಲ್ಲೂ ನೃತ್ಯ ಮಾಡೋರು ಇರ್ತಾರೆ.